ಹಲೋ ಎವ್ರಿವನ್, ಒಂದೇ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈ ಆಗಿ, ಪ್ಲೀಸ್ ಸಬ್ಸ್ಕ್ರೈ ಆಗಿ. ಇವತ್ತಿನ ರಂಗೋಲಿ. ಸೋಮವಾರದ ಪೂಜೆ. ಇವತ್ತು ಮನೇಲಿ ನೆಮ್ಮದಿನೇ ಇರಲಿಲ್ಲ. ನಮ್ಮ ಹುಡುಗ ಎಲ್ಲ ಸಬ್ಜೆಕ್ಟಲ್ಲೂ ಫೇಲ್ ಆಗ್ಬಿಟ್ಟ ಅಂದ್ಬಿಟ್ಟು ಮನೇಲಿ ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ. ಪೂಜೆ ಮಾಡೋಣ ಅಂತ ಪೂಜೆ ಮಾಡಿದೆ, ದೀಪ ಹಚ್ಚಿದೆ. ವಾರ ಮಾಡೋಕ್ಕೂ ಮನಸ್ಸಿರಲಿಲ್ಲ. ವಾರ ಮಾಡೋಣ ಅಂತ ದೇವರಿಗೆಲ್ಲ ಹೂವಿಟ್ಟು, ನಮ್ಮ ಗಿಡದಲ್ಲೇ ಹೂ ತಂದು ಹೂವಿಟ್ಟು ಮನಸ್ಸಿಗಾರ ನೆಮ್ಮದಿ ಸಿಗುತ್ತಾ ಅಂತ ನೋಡಿಬಿಡೋಣ, ದೀಪ ಹಚ್ಚೋಣ ಅಂತ ದೀಪ ಹಚ್ತಾಯಿದ್ದೀನಿ. ಏನೋ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ, ಅದಕ್ಕೆ ದೀಪ ಹಚ್ದೆ. ನಮ್ಮ ಹುಡ್ಗ ವಿಡಿಯೋ ಕಾಣಿಸ್ಕೊಳ್ಳೋದಿಲ್ಲ ಅಂದ್ಬಿಟ್ಟು ತಲೆ ಮುಚ್ಕೋತಿದ್ದ. ನಮ್ಮನೆ ನೋಡೋಕ್ಕೆ ಈ ಥರ ಐತೆ, ಹೊರಗಡೆ ಈ ಥರ ಇದೆ. ನಮ್ಮನೆ ಮುಂದ್ಗಡೆ, ಮನೆ ಮುಂದ್ಗಡೆ ಗಿಡಗಳು ಈ ಥರ ಹಾಕ್ಕೊಂಡಿದ್ದೀನಿ. ನಮ್ಮನೆ ಈ ಥರ ಗಿಡಗಳು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಮನೆ ಹೂವು ಒಂದು ವಾರ ಟೈಮು ಹೂ ತಗೊಳಂಗಿಲ್ಲ, ಇಲ್ಲೇ ಚಿಗುರುತ್ತದೆ, ಹೂವನ್ನೇ ಮಡಿಸ್ತೀನಿ. ಬಸ್ತೆ ಸೊಪ್ಪು ಗಿಡ ಹಾಕಿದ್ದೀನಿ. ನಮ್ಮೂರು ವಾತಾವರಣ ಹಿಂಗೈತೆ ನೋಡಿ, ಮೋಡ ಮೋಡ ಆಗೈತೆ. ಪ್ಲೀಸ್ ಸಬ್ಸ್ಕ್ರೈ ಆಗಿ, ಒಂದೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈ ಆಗಿ ಅಂತ ಕೇಳ್ಕೊತೀನಿ. ನೀವು ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈ ಆಯ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈ ಆಗಿ. ನಮ್ಮಜ್ಜಿ ಮಾಡ್ತಿತ್ತು matte kaima, ಮಾಡೋಣ ಅಂತ ಮಾಡಿದೆ. ಹುರ್ಗಡ್ಲೆ ಕಾಯಿ ಸಾಂಬಾರಿಗೆ ಹುರ್ಗಡ್ಲೆನ ಪುಡಿ ಮಾಡ್ಕೊಳ್ಳೋಕ್ಕೆ ಪುಡಿ ಮಾಡಿಕೊಂಡು ಎರಡು ಚಕ್ಕೆ ಎರಡು ಲವಂಗ ಹಾಕ್ಕೊಂಡಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಟಮಟೆಹಣ್ಣು, ಈರುಳ್ಳಿ, ಈ ಕಡೆ ಅಕ್ಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಅನ್ನ ಮಾಡೋಣ ಅಂತ ಟಮಟೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದ್ದರೆ ಹಾಕ್ಕೊಳ್ಳಿ. ಸ್ಲಿಪ್ ಮಾಡಿಬಿಟ್ಟಿದ್ದೀನಿ ನಾನು, ಶುಂಠಿ ಇರಲಿಲ್ಲ ಅಂತ. ಈ ಥರ ಸಣ್ಣ ಪೌಡ್ರು ಮಾಡಿಕೊಂಡು ಚಕ್ಕೆ ನಾನು ಪುಡಿ ಮಾಡ್ಕೊಂಡಿದ್ದಿಲ್ಲ, ಅದಕ್ಕೆ ಅದರೊಳಗೆ ಹಾಕ್ಕೊಂಡು ಪುಡಿ ಮಾಡ್ಕೊತಾಯಿದ್ದೀನಿ. ನೀವು ಪುಡಿ ಮಾಡ್ಕೊಳ್ಳೋದು ಹಾಕ್ಕೊಳ್ಳಿ. ಈ ಥರ ಪುಡಿ ಪುಡಿ ಮಾಡಿಕೊಂಡು ಇದಕ್ಕೆ ಒಂಚೂರು ಪುಡಿ ಥರ ಪುಡಿ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಖಾರ, ಖಾರ ಆಗಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಇದು ಗಸಗಸೆ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗೈತೆ. ನಾನು 2 ಮೊಟ್ಟೆ ತಗೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಆಗ್ಬಿಟ್ಟದೆ. ನೀವು ನಿಮ್ಮ ಮನೆ ತಕ್ಕಂಗೆ ನೋಡಿ 3 ಮೊಟ್ಟೆ ತಗೊಂಡು ಹಾಕ್ಕೊಳ್ಳಿ. ಅತಿ ಗಟ್ಟಿಯಾದರೆ ಗಟ್ಟಿ ಆಗ್ಬಿಡ್ತದೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಮೊಟ್ಟೆ 3 2 ಹಾಕ್ಬಿಟ್ಟು ತೆಳ್ಳಗೆ ಇಡಬೇಕು. ಗಟ್ಟಿ ಮಾಡಿಬಿಟ್ಟಿದೆ ಒಂದು ಸ್ವಲ್ಪ, ಅರ್ಜೆಂಟಲ್ಲಿ ಮಾಡಿದ್ದು ನಾನು, ಗಟ್ಟಿ ಆಗ್ಬಿಟ್ಟದೆ. ಸ್ವಲ್ಪ ತೆಳ್ಳು ಮಾಡ್ಕೊಳ್ಳಿ. ಕಾಯಿ ತುರಿ ಒಂಚೂರು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ಈ ಥರ ಮೊಟ್ಟೆ ಹೊಡ್ಕೊಂಡು, ನಾನು 3 ಹಾಕಬೇಕಿತ್ತು, ಎರಡು ಹಾಕೊಬಿಟ್ಟೆ, ಗಟ್ಟಿ ಆಗ್ಬಿಟ್ಟಿತ್ತು. ನೀವು 3 ಹಾಕ್ಕೊಳ್ಳಿ. ಅತಿ ತೆಳ್ಳಗೂ ಇರಬಾರ್ದು, ಅತಿ ದಿಂಬು ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು. ಈ ಥರ ಇದ್ದರೆ ಮುದ್ದೆಗೆ ಚೆಂದ, ಮುದ್ದೆಗೆ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದಪ್ಪ ಟ್ರೈ ಮಾಡಿ ಈ ಥರ ಮುದ್ದೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಅಜ್ಜಿ ಮಾಡ್ತಿದ್ದು, ನಮ್ಮ ಅಜ್ಜಿ ಹತ್ರ ನೋಡ್ಕೊಂಡಿದ್ದೆ ನಾನು. ತಿನ್ನೋ ಆಸೆ ಆದಾಗೆಲ್ಲ ಮಾಡ್ತಾಯಿರ್ತೀನಿ. ನಾನು ಸ್ವಲ್ಪ ತೆಳ್ಳದ ದಿಂಬು ಮಾಡ್ಕೊಬಿಟ್ನಲ್ಲ, ಸ್ವಲ್ಪ ಇದಾಗ್ಬಿಡ್ತು. ಸ್ವಲ್ಪ ಇನ್ನೊಂದು ಮೊಟ್ಟೆ ಹಾಕ್ಕೊಂಡ್ರೆ ತೆಳ್ಳಗೆ ಒಂದು ಮೀಡಿಯಮ್ ಆಗಿದ್ದರೆ ಅತಿ ಗಟ್ಟಿ ಆಗೋದಿಲ್ಲ, ಒಂದು ಮೀಡಿಯಮ್ ಆಗಿರುತ್ತೆ. ಈ ಥರ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಮಾಡ್ಕೊಳ್ಳಿ. ಎಷ್ಟು ಉಂಡೆ ಆಯ್ತವೆ ಒಂದು ಅತಿ ಒಂದು ಮೀಡಿಯಮಾಗಿ ಮಾಡ್ಕೊಳ್ಳಿ, ದಪ್ಪ ಆಯ್ತವೆ. ದಪ್ಪದಾಗೆ ನನ್ನ 6 ಉಂಡೆ ಆದವು. ಈ ಥರ ಸಣ್ಣದಾಗಿ ಉಂಡೆ ಮಾಡಿಕೊಂಡು, ಸಾರಿ, ಈ ಥರ ಉಂಡೆ ಮಾಡ್ಕೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ಬಟ್ಲಿಗೆ ಸಣ್ಣದಾಗಿ ಉಂಡೆ ಮಾಡ್ಕೊಂಡು ಹಾಕೋತಾಯಿದ್ದೀನಿ. 6 ಉಂಡೆನೂ ಆಯ್ತವೆ. ನಮ್ಮ ಹುಡುಗ ಅಮ್ಮ ಅಡುಗೆ ಆಯಿತಾ ಅಡುಗೆ ಆಯಿತಾ ಅಂತ ಕೇಳ್ತಾಯಿರೋನು, ಅವನಿಗೆ ಹೊಟ್ಟೆ ಹಸ್ಬಿಟ್ಟದೆ, ಅದಕ್ಕೆ ಹಿಂಗೆ ಕೇಳ್ತಾಯಿದ್ದ. ತಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ಉಂಡೆ ಮಾಡಿಕೊಂಡು ಈ ಕಡೆ ಸೈಡಲ್ಲಿ ಮಡಿಕೊಬಿಡಿ. ನಾನು 2 ಮೊಟ್ಟೆ ಹಾಕ್ಕೊಂಡಿಲ್ಲ, ನೀವು 3 ಮೊಟ್ಟೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅತಿ ತೆಳ್ಳಗೂ ಇರಬಾರ್ದು, ಅತಿ ದಿಂಬು ಇರಬಾರ್ದು, ಒಂದು ಮೀಡಿಯಮಾಗಿದ್ದರೆ ಅತಿ ಗಂಟಾಗ ಇದಾಗೋದಿಲ್ಲ, ಗಟ್ಟಿ ಆಗೋದಿಲ್ಲ, ಸ್ಮೂತಾಗಿರುತ್ತೆ. ಅನ್ನ ಮುದ್ದೆಗೆ ಚೆನ್ನಾಗಿರುತ್ತೆ. ನಿಮ್ಗೇನಾದ್ರು ಇದೊಂದಪ್ಪ ಟ್ರೈ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮರಿಬೇಡಿ ಪ್ಲೀಸ್. ಈ ಥರ ಮಾಡ್ಕೊಳ್ಳಿ.
ಈ ಥರ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡಾದ್ಮೇಲೆ ಈ ಕಡೆ ಕಾಯಿ ಎಲ್ಲನೂ ಈ ಥರ ಮಾಡಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಯಿ ನೋಡಿ, ಈ ಥರ ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಳ್ಳಿ. ನಮ್ಮ ಅಜ್ಜಿ ಆಗ ಮಾಡೋರು ನೋಡ್ಕೊಂಡಿದ್ದೆ ನಾನು. ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಒಂದೆರಡು ಟೊಮೆಟೊ ಹಣ್ಣು ಹಾಕ್ಕೊಳ್ಳೋದಾದ್ರೆ ಹಾಕ್ಕೊಳ್ಳಿ, ಟೊಮೆಟೊ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಶುಂಠಿ ಹಾಕ್ಕೊಳ್ಳಿ, ಸ್ವಲ್ಪ ಕಡಲೆ ಕಾಯಿ, ಶುಂಠಿ ಇತ್ತಿಲ್ಲ ನನ್ನ ಹತ್ರ, ಸ್ಲಿಪ್ ಮಾಡಿದ್ದೀನಿ. ಸಾಂಬಾರು ಸೊಪ್ಪು ಇತ್ತಿಲ್ಲ ನನ್ನ ಹತ್ರ, ಸ್ಲಿಪ್ ಮಾಡಿದ್ದೀನಿ, ಹಾಕ್ಕೊಳ್ಳಿ ನೀವು. ಈ ಥರ ರುಚಿಗೆ ತಕ್ಕಷ್ಟು ಖಾರ, ಸಾರಿ, ಖಾರಕ್ಕೆ ತಕ್ಕಷ್ಟು ಖಾರ ಪುಡಿ ಹಾಕ್ಕೊಳ್ಳಿ. ಸಣ್ಣಾಗಿ ನುಣುಪಾಗಿ ಆಡಿಸ್ಕೊಂಡು ಈ ಥರ ಹಾಕಿ ಜಾರ್ಗೆ ಹಾಕ್ಕೊಂಡು ನಾನು ಕಡಲೆ ಪುಡಿ ಮಾಡ್ಕೊಂಡಿದ್ದನ್ನ ಅದಕ್ಕೆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇಲ್ಲ, ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಸಣ್ಣ ಕಣ್ಗೋವರೆಗೂ ಈ ಥರ ಇದು ಮಾಡಿ, ನಾನು ಅರ್ಜೆಂಟಲ್ಲಿ ಮಾಡಿದ್ದು. ಈ ಥರ ಕಣ್ಗೋವರೆಗೂ ಇದು ಮಾಡ್ಕೊಳ್ಳಿ. ಚೆನ್ನಾಗಿ ಕನ್ಗಬೇಕು. ಏನೇ ಆದರೂ ಯಾವ ಸಾರು ಮಾಡಿದ್ರು ಚೆನ್ನಾಗಿ ಕನ್ಗಿದ್ರೆ ಚೆನ್ನಾಗಿ ತುಂಬ ಟೇಸ್ಟಾಗಿರುತ್ತೆ. ನಾನು ಈ ಥರ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಕನ್ಗಿದ್ಮೇಲೆ ಈ ಥರ ಖಾರ ಹಾಕ್ಕೊಂಡು ಅದನ್ನ ತೊಳೆದ್ಬಿಟ್ಟು ಇದಕ್ಕೆ ಹಾಕಿ ಈ ಥರ ಈ ಜಮ್ಮಿಗೆ ಎಲ್ಲ ಕಡೆಯೂ ಮಿಕ್ಸ್ ಮಾಡಿ ಸ್ಪ್ರೆಡ್ ಆಗಬೇಕು. ಎಲ್ಲ ಕಡೆ ಚೆನ್ನಾಗಿ ಇದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಈಗ ನಮ್ಮ ಅಜ್ಜಿ ಸುಮಾರು ಥರ ಅಡುಗೆ ಮಾಡೋರು. ನನ್ನ ಅಜ್ಜಿ ನಮ್ಮ ಜಾಸ್ತಿ ನಮ್ಮ ಅಜ್ಜಿ ಜೊತೆಯೇ ನಾನು ಇರ್ತಿದ್ದು. ನಮ್ಮ ತಾಯಿ ಎಲ್ಲ ಗದ್ದೆ ಪಡೆ ಹೊಂಟೋಗ್ಬಿಡೋರು. ನಮ್ಮ ತಾಯಿ ನಾಟಿ ಹಾಕೋಕ್ಕೆ ಅಂತ ಹೊಂಟೋಗೋರು. ಆಗ ನಮ್ಮ ಅಜ್ಜಿ ಮಾಡೋದು ಹೆಚ್ಚಾಗಿ ನಮ್ಮ ಅಜ್ಜಿ ಮನೇಲೇ ಕಾಲ ಕಳೆಯೋವು. ಆಗ ಮಾಡೋದನ್ನ ನೋಡ್ಕೊಂಡಿದ್ದೆ ನಾನು. ಆ ಕಡೆ ಅನ್ನ ಬೇಯ್ತೈತೆ. ನಾನು ಅದು ಈ ಥರ ಖಾರ ತಂದ್ಬಿಟ್ಟು ಚೆನ್ನಾಗಿ ಎಲ್ಲನೂ ತೊಳೆದ್ಬಿಟ್ಟು ಹುಯ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ, ಒಂದಪ್ಪ ಟ್ರೈ ಮಾಡಿ ಪ್ಲೀಸ್. ಏನಾರ ತಪ್ಪಾಗಿದ್ದರೆ ತಪ್ಪಾಗಿ ಕಮೆಂಟ್ ಮಾಡಿಬಿಡಿ ಪ್ಲೀಸ್. ಸರಿ, ತಿದ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ. ಕೈ ಹಾಕ್ಬಿಟ್ಟಿದ್ದೀನಿ, ಬಿಡೋಕ್ಕಾಯ್ತಾಯಿಲ್ಲ ನನ್ನ ಕೈಲಿ. ಈ ಥರ ಮಾಡ್ಕೊಳ್ಳಿ. ಈ ಥರ ಎಲ್ಲ ಖಾರ ಎಲ್ಲನೂ ಚೆನ್ನಾಗಿ ಈ ಥರ ನೀರು ಹಾಕ್ಕೊಂಡು ಎಲ್ಲ ತೊಳ್ಕೊಂಡು ಇದು ಮಾಡ್ಕೊತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಈ ಥರ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಆಡಿಸ್ಕೊ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಮೀಡಿಯಮ್ ಆಗಿ, ಅತಿ ಗಟ್ಟಿ ಆಗಬಾರ್ದು, ಅತಿ ತೆಳ್ಳಗೂ ಇರಬಾರ್ದು, ಒಂದು ಮೀಡಿಯಮಾಗಿರಬೇಕು. ಹಸಿಟ್ಟು, ರಾಗಿ ಹಸಿಟ್ಟು ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಅನ್ನನ ಮಾಡಿದೆ. ರಾಗಿ ಮುದ್ದೆ ಚೆಂದ, ಮುದ್ದೇಲಿ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮೊದಲಿಗೆ ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಉಂಡೆ ಹಾಕ್ಕೊಳ್ಳೋನಾಗ ಉಪ್ಪು ಹಾಕ್ಕೊಂಡ್ರೆ ಎಲ್ಲ ಒಡೆದೋಗ್ಬಿಡ್ತದೆ, ಬೆಂದಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಕರೆಕ್ಟಾಗಿ ಮಾಡಿ. ಆಮೇಲೆ ಏನಾರು ಮಿಸ್ ಆಗಿ ನಾನು ಬೈಕೋಬೇಡಿ, ಹೇಳ್ತೀನಿ. ಆಮೇಲೆ ಈ ಥರ ಹಾಕ್ಕೊಂಡು ಈ ಥರ ತಿರ್ಕೊಂಡಾದ್ಮೇಲೆ ಆಮೇಲೆ ಉಂಡೆಗಳು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೊಂದೆರಡು ಮೊಟ್ಟೆ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಪ್ರೇಟಾಗಿ ಎರಡು ಮೊಟ್ಟೆ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ. ಈ ಕಡೆ ಅನ್ನ ಬೇಯ್ತೈತೆ, ಕುಕ್ಕರ್ ಹಾಕೋಣ ಅಂತ ಮಾಡಿದೆ. ನಾನು ಗಂಜಿ ಕುಡಿತೀನಿ, ಈ ಥರ ಬಸ್ಕೊಂಡು ಗಂಜಿ ಕುಡಿದ್ರೆ ಏನೋ ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಗಂಜಿ ಒಂದೊಂದು ಟೈಮಲ್ಲಿ ಮಾಡ್ಕೊಂಡು ಕುಡಿತೀನಿ. ಅದಕ್ಕೆ ಕುಕ್ಕರ್ಗೆ ಹಾಕಲಿಲ್ಲ, ಅನ್ನ ತಪ್ಪಲೆಲೇ ಮಡಗಿದೆ. ಈ ಥರ ಉಂಡೆಗಳು ಹಾಕ್ಕೊಳ್ಳಿ. ನಾನು 6 ಉಂಡೆ ಆಗಿತ್ತು. ಈ ಥರ ಉಂಡೆ ಹಾಕ್ಕೊಂಡು ಕುದಿಯೋ ಗಂಟ ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಅವೇ ಗಟ್ಟಿ ಆಯ್ತದೆ, ಒಂದು ಮೀಡಿಯಮ್ ಆಗೈತೆ. ಅದೇ ಹೇಳ್ದಲ್ಲ, ಒಂದು ಅತಿ ತೆಳ್ಳಗೂ ಇರಬಾರ್ದು, ಅತಿ ದಿಂಬಾರ್ದು, ಒಂದು ಮೀಡಿಯಮಾಗಿರಬೇಕು. ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಈ ಥರ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಈ ಕಡೆ ಅನ್ನ ಕುದೀತಾದೆ, ಇನ್ನು ಕುದೀತಾದೆ. ಈ ಕಡೆ ಅನ್ನ ಬೆಂದೈತೆ. ನಾನು ಕುಟ್ಟೆಕಲ್ಲು ತಗೊಂಡು ಏನೂ ಯೂಸೇ ಮಾಡಿಲ್ಲ. ಸಾಲಿಗ್ರಾಮದಲ್ಲಿ ಅದೇ ಬಾಹುಬಲಿ ಛತ್ರದಲ್ಲಿ ಸುಮಾರು ಕಡಿಮೆ ರೇಟಲ್ಲಿ ಸಿಗುತ್ತೆ. ನೀವು ಒಂದಪ್ಪ ನೋಡಿ ಟ್ರೈ ಮಾಡಿ. ಇನ್ನೊಂದೆರಡು ಒಂದೂವರೆ ತಿಂಗಳೇನೋ ಇದ್ದಾರೇನೋ ಅಷ್ಟೇ, ಆಮೇಲೆ ಹೊಂಟೋಗ್ತಾರೆ. ತುಂಬ ಈ ಕಡೆ ಮೈಸೂರು ಕಡೆ ಕೇಳಿದಾಗ ಕುಟ್ಟೆ ಕಲ್ಲು 200 ರೂಪಾಯಿ ಹೇಳಿದ್ರು. ಒಸಿ ಹೊಟ್ಟೆ ಉರಿನೆಲ್ಲ ಚೆನ್ನಾಗೈತೆ, ಒಂದಕ್ಕೆ ಚೆನ್ನಾಗೈತೆ ಕುಟ್ಟೆಕಲ್ಲು. ಅದಕ್ಕೆ ತಗೊಂಡೆ, ಯೂಸೇ ಮಾಡಿಲ್ಲ. ಈ ಕಡೆ ತಪ್ಪಲೆಯಲ್ಲಿ ಒಂದು ಸಾರು ಬೇಯ್ತೈತೆ. ಈ ಕಡೆ ದೊಡ್ಡ ದೊಡ್ಡ ಉರಿಯಲ್ಲಿ ಉರಿಲಿ ಅಂತ ಮಡಗಿದ್ದೀನಿ. ಚೆನ್ನಾಗೈತೆ, ನೋಡಿ ಟ್ರೈ ಮಾಡಿ. ನೋಡಿ ಈ ಥರ, ನೋಡಿ ಈ ಥರ ಮಿಕ್ಸ್ ಮಾಡಿ ಈ ಥರ ಬೆಂದಿರ್ತದೆ. ನೋಡಿ ಈ ಥರ, ನೋಡಿ ಈ ಥರ ಉಂಡೆ ದಪ್ಪ ಆಯ್ತದೆ. ನೋಡಿ ಈ ಥರ ಉಂಡೆ ದಪ್ಪ ಆಗುತ್ತೆ. ಈ ಥರ ಉಂಡೆ ಮಾಡಿಕೊಂಡು ನಾನು ಅರ್ಧ ಗಂಟೆಲಿ ಮಾಡಿಬಿಟ್ಟೆ, ದಪ್ಪ ಆಗ್ಬಿಡ್ತು ಉಂಡೆ. ಒಂದು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಳ್ಳಿ. ನೋಡಿ ಅನ್ನಕ್ಕೆ ತುಂಬ ಚೆನ್ನಾಗೈತೆ. ನೋಡಿ ಈ ಥರ ಮಾಡ್ಕೊಳ್ಳಿ ಪ್ಲೀಸ್. ಹೆಂಗೈತೆ ಒಂದು ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಈ ಥರ ಮಾಡ್ಕೊಂಡು ಉಂಡ್ರೆ ಮನೇಲಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವೊಂದಪ್ಪ ಟ್ರೈ ಮಾಡಿ. Thank you, bye.